ಹೆಸರು ಮಹೇಂದ್ರ ಅಂತ. ನಾವು ಈರಳ್ಳಿ ಬಿ ಕಾಲೋನಿಯವರು. ಇಲ್ಲಿ ನಮ್ಮದು ಒಂದು ಐದು ಎಕರೆ ಜಮೀನಿದೆ. ಈ ಜಮೀನಲ್ಲಿ ನಾವು ಈ ವ್ಯವಸಾಯ ಮಾಡ್ತಾಯಿದ್ದೀವಿ. ಇಲ್ಲಿ ಏನಪ್ಪ ತೊಂದರೆ ಏನಂದರೆ, ಇಲ್ಲಿ ಕುಡುಕ್ರ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ತಾರ್ಕ ಇನ್ನು ತಾರ್ಕ ಗ್ರಾಮದಲ್ಲಿ ಮೀನು ಸಿಗ್ತವೆ. ಮೀನು ತಗೊಂಡು ಇಲ್ಲಿ ಕುಡಿಯೋಕೆ ಬರೋದು, ಎಲ್ಲ ಬಾಟ್ಲೆಲ್ಲ ಹೊಡೆಯೋದು, ಎಲ್ಲ ಫುಲ್ಲು ಇವ್ರದ್ದೇ ಅವ್ರದ್ದೇ ದಾಂಧಲೆ ಆಗ್ಬಿಟ್ಟೈತೆ. ಇಲ್ಲಿ ಸಂಬಂಧಪಟ್ಟಂತಹ ಅರಣ್ಯ ಇಲಾಖೆಯವರಾಗಲಿ ಮತ್ತು ನೀರಾವರಿ ಡಿಪಾರ್ಟ್ಮೆಂಟ್ ಅವರಲ್ಲಿ ಯಾವುದಕ್ಕೂ ತಲೆ ಕೆಡಿಸ್ಕೊತಾ ಇಲ್ಲ. ಇದನ್ನ ಫಸ್ಟು ಸಂಬಂಧಪಟ್ಟಂತಹ ಅಧಿಕಾರಿಗಳು ಇಲ್ಲಿ ಬಂದು ನೋಡಿ, ಇನ್ನು ಪ್ಲೇಸ್ನ ನೋಡಿ, ಮತ್ತು ಭಾರಿ ಪರಿಸರ ಮಾಲಿನ್ಯ ಆಗ್- ಆಗ್ತೈತೆ. ಎಲ್ಲ ಬಾಟ್ಲುಗಳು ಮತ್ತು ಬಿ ಪೇಪರು ಎಲ್ಲ ದನ ಕರುಗಳು ಮೇ ಮೇಯುವಂಥ ಮೇವು ಇದು, ಅದು ಅದನ್ನೆಲ್ಲ ತಿಂದು ದನ ಕರುಗಳು ಒಂದೊಂದು ಸಾವನ್ನಪ್ತಿದ್ದಾವೆ. ಮತ್ತು ಈ ಪ್ರಾಣಿಗಳು ಎಕ್ಸೆಪ್ಟು ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಪ್ರಾಣಿಗಳು ನೈಟೆಲ್ಲ ಇಲ್ಲಿ ಬರ್ತವೆ ಜಿಂಕೆಗಳು, ಅವು ಪೇಪರ್ ಗೀಪರೆಲ್ಲ ತಿಂತವೆ. ಆದ್ರಿಂದ ಅರಣ್ಯ ಇಲಾಖೆಯವರು ತಲೆ ಕೆಡ್ಸ್ಕೊತಿಲ್ಲ, ಮತ್ತು ಇವರು ನೀರಾವರಿ ಡಿಪಾರ್ಟ್ಮೆಂಟು ತಲೆ ಕೆಡ್ಸ್ಕೊತಿಲ್ಲ, ಯಾರು ತಲೆ ಕೆಡ್ಸ್ಕೊತಿಲ್ಲ. ಈ ತಾರ್ಕ ಡ್ಯಾಮ್ ಪೋ ಕಾಯುವಂಥ ಪೊಲೀಸ್ನವ್ರು ಇದ್ದಾರೆ, ಅವ್ರೂ ತಲೆ ಕೆಡ್ಸ್ಕೊತಿಲ್ಲ. ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅಂತ ನಮಗಂತೂ ಅರ್ಥ ಆಗ್ತಾಯಿಲ್ಲ. ಇಲ್ಲಿ ಬಂದು ಏನು ಬಂದರೆ ಏನೋ ಒಂಥರ ಏನೋ ನಡೀತೈತೆ ಅನ್ನೋರಂಗೆ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಇದಾಗ್ಬಿಡೈತೆ. ಅದನ್ನ ದಯವಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನ ನೋಡಿ ತನಿಖೆ ಮಾಡಿ ನಮಗೆ ನ್ಯಾಯ ಒದಗಿಸ್.
ಶ್ರೀನಿವಾಸ್ ಅಂತೇಳಿ, ಹಿರಳ್ಳಿ ಬಿ ಕಾಲೋನಿ. ಇಲ್ಲಿ ನಮ್ಮದು ಒಂದೂವರೆ ಎಕರೆ ಗದ್ದೆ ಇದೆ. ಇಲ್ಲಿ ನಾವು ಗದ್ದೆ ಮಾಡೋಕೆ ಆಯ್ತೇ ಇಲ್ಲ. ಗದ್ದೆಗೆ ಬರೋಕ್ಕೂ ಆಯ್ತು, ನೀರು ಕುಡೋಕೆ ರಾತ್ರಿ ಹೊತ್ತೆಲ್ಲ ಬರಬೇಕು ನಾವು ಇಲ್ಲಿ ನೀರು ಬಿಡೋಕಂತ. ಇಲ್ಲಿ ತಾರ್ಕದಲ್ಲಿ ಮೀನು ಮಾರಾಟ ಜಾಸ್ತಿ ಇರೋದ್ರಿಂದ ಕುಡುಕರು ಪ ಜಾಸ್ತಿ ಇದಾಗಿ ಪ್ರತಿಯೊಬ್ಬರು ಬರ್ತಾರೆ. ಭಾನುವಾರ ಶನಿವಾರ ಅಂತೂ ಇಲ್ಲಿ ಜಾಸ್ತಿ ಆಗುತ್ತೆ. ಬಂದು ಇಲ್ಲಿ ಕುಡಿಯೋದು, ಬಾಟ್ಲ್ಗಳು ಹೊಡಿಯೋದು. ನಮಗೆ ಇಲ್ಲಿ ರಾತ್ರಿ ಹೊತ್ತು ಬಂದು ನಮ್ಗೆ ಎಷ್ಟೋ ಸಾರಿ ಕಾಲ್ಗಳಿಗೆಲ್ಲ ಗಾಯಗಳಾಗಿ ಸುಮಾರು ಸಾರಿ ಅನುಭವಿಸಿದ್ದೀವಿ. ಇಲ್ಲಿ ನಾವು ನೈಟ್ ಬರಬೇಕು, ನೈಟ್ ಹೋಗ್ಬೇಕು ಗದ್ದೆ ನೀರು ಕೊಡೋಕ್ಕೆ. ಅದರಿಂದಾಗಿ ಇಲ್ಲಿ ನಮಗೆ ಕೋಟೆ ತಾಲೂಕಿನಲ್ಲಿ ಇಲ್ಲಿ ಯಾರೇ ಆಗಲಿ ಅಧಿಕಾರಿಗಳು ಬಂದು ಇದನ್ನು ಗಮನಿಸ್ತಾ ಇಲ್ಲ. ಇಲ್ಲಿ ತಾರ್ಕಾ ಡ್ಯಾಮ್ಲಿ ಪೊಲೀಸು ಅಂತ ನೇಮಿಸಿದ್ದಾರೆ, ಅವರು ಸುಧಾ ಬಂದು ಇಲ್ಲಿ ಏನಂತ ಕೇಳ್ತಾ ಇಲ್ಲ. ನಮ್ಮ ಗದ್ದೆ ಒಂದೇ ಅಲ್ಲ, ಈ ನಾಲೆ ಮೇಲೆ ಏನು ರೋಡ್ ಇದೆ, ಇಡೀ ನಮ್ಮ ತಾರ್ಕೆಯಿಂದ ಪೆಂಜಳ್ಳಿವರೆಗೂ ರೋಡ್ ಇದೆ. ಅಲ್ಲಿ ಆ ಕಡೆ ನಮ್ಮ ಎಡದಂಡೆ ನಾಲೆಯಲ್ಲಿ ತ ಡ್ಯಾಮಿಂದ ಫುಲ್ಲು ಮಲ್ಲಿಕಾರ್ಜುನವ್ರಂತ ಮನೆ ಗಂಟು ಇದೆ. ಅಲ್ಲಿವರೆಗೂ ಬರೀ ಬಾಟ್ಲು, ಕವರು, ಪೇಪರ್ಗಳು ಹಾಳು ಮುಳು ಬಿಟ್ಟು ಇನ್ನೇನು ಕಾಣಲ್ಲ. ಯಾರು ಬೇಕಾದ್ರು ಬಂದು ನೋಡ್ಬೋದು. ಇಲ್ಲಿ ಯಾರು ಕೇಳೋ ಅಂಥವ್ರು ಇಲ್ಲ. ಇಲ್ಲಿ ಅರಣ್ಯದವ್ರು ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ನೀರಾವರಿ ಡಿಪಾರ್ಟ್ಮೆಂಟ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಇಲ್ಲಿ ಗಮನಿಸ್ತಾ ಇಲ್ಲ. ನಾವಿಲ್ಲಿ ಮತ್ತೆ ಬರ್ತೀವಿ, ನಾವು ನೈಟು ಗದ್ದೆಗೆ ಬಂದರೆ ನಾವು ಮಧ್ಯಾಹ್ನ ಬರ್ತೀವಿ. ಒಂದ್ಸಾರಿ ನಮ್ಮ ಹೆಂಗಸ್ರು ನಾವೆಲ್ಲ ಗದ್ದೆಗೆ ಬಂದರೆ ಹೆಂಗಸ್ರ ಜೊತೆ ಗಲಾಟೆ ಮಾಡೋರೆ, ಕೆಲವು ಕುಡಿದ್ಬಿಟ್ಟು ಏಕಾಏಕಿ ಬಂದವ್ರು ಊಟ ತಕೊಂಬಂದವ್ರೆ. ನಾವು ಒಳಗಡೆ ಇದ್ದೀವಿ. ಕುಡಿದ್ಬಿಟ್ಟು ಕುಡಿದ್ಗೆ ಅಂದಲ್ಲಿ ಅವನು ಹೆಂಗಸ್ರ ಜೊತೆಲ್ಲ ಗಲಾಟೆ ಮಾಡವನೆ. ಇಲ್ಲಿ ಅರಣ್ಯದಲ್ಲಿ ನಮಗೊಂದು ಕಿಲೋಮೀಟ್ರ್ ಇಲ್ಲಿ ನಮಗೆ ಅರಣ್ಯ ಸೇರ್ದಂಗೆ ಇರೋದು ನಾವಿಲ್ಲಿ. ಇಲ್ಲಿ ಯಾರು ಅಬಕಾರಿಯವರು ಇವತ್ತವರೆಗೆ ಬಂದು ಅಬಕಾರಿ ಡಿಪಾರ್ಟ್ಮೆಂಟು ಏನಂತ ಕೇಳಿಲ್ಲ. ಬಂದು ಬೇಕಾದ್ರೆ ಅವರು ಟ್ರ್ಯಾಕ್ಟರ್ ತಂದ್ರೆ ಒಂದು ಟ್ರ್ಯಾಕ್ಟರ್ ತುಂಬಿಕೊಡ್ತೀನಿ ಬಾಟ್ಲ್ಗಳನ್ನ ನಾನು. ಗ ಬಾಟ್ಲು ಮತ್ತು ವೇಸ್ಟ್ ಪೇಪರ್ಗಳನ್ನ ಒಂದು ಟ್ರ್ಯಾಕ್ಟರ್ ತಂದು ತುಂಬ ಅಷ್ಟು ನನ್ನ ಗದ್ದೆ ಒಳಗಡೆ ಇದೆ. ಇಲ್ಲಿ ನಮಗೆ ಇಲ್ಲಿ ಪಾಮಾಯಿಲ್ ತೋಟ ಅಂತಿದೆ. ಜೊತೆಗೆ ಇಲ್ಲಿ ನಮ್ದು ಇಲ್ಲಿ ನರ್ಸರಿ ಇದೆ, ನ- ತ- ತಾರ್ಕಾ ಡ್ಯಾಮ್ದು ಅಗ್ರಿಕಲ್ಚರ್ದು ನಮ್ಮ ಗದ್ದೆಗೆ ಸೇರಿದಂಗೆ. ಅದ್ರೊಳಗಡೆ ಸಾಕಷ್ಟು ಅನಾಹುತ ಆಗ್ತಾ ಇದೆ. ಫಾರೆಸ್ಟ್ ಇಲಾಖೆ ಫಾರೆಸ್ಟ್ ಇಲಾಖೆಗೆ ಹೋಯ್ತಾರೆ, ಒಳಗಡೆನೆ ನುಗ್ತಾರೆ. ಅರಣ್ಯ ಇಲಾಖೆ ಒಳಗಡೆ ನುಗ್ತಾರೆ, ಪೇಪರ್ಸ್ ಎಲ್ಲ ಇಡ್ತಾರೆ. ಇಲ್ಲಿ ಯಾರು ಕೇಳೋ ಅಂಥವ್ರಿಲ್ಲ. ಅವ್ರು ಎಲ್ಲಿ ಕುಡಿತಾರೆ, ಎಲ್ಲಿ ತಿಂತಾರೆ, ಎಲ್ಲಿ ಮಾಡ್ತಾರೆ ಅಂತ ಇವತ್ತವರೆಗೂ ಯಾರೂ ಕೇಳಿರೋರಿಲ್ಲ. ಪೊಲೀಸ್ ಎಲ್ಲೇ ಒಂದಿನ ಓಡಿಸ್ತಾರೆ, ಏರಿಯಾಕ್ಕ ಅಥವಾ ಅವರ ಏರಿ ಪಕ್ಕ ಇದ್ರೆ ಓಡಿಸ್ತಾರೆ. ಅಷ್ಟು ಬಿಟ್ರೆ ಈ ಎಡಕ ಬಲ್ಕ ಬಂದು ಪೊಲೀಸ್ನವ್ರು ಸುಧಾ ಗಮನಿಸ್ತಾ ಇಲ್ಲ. ಇಲ್ಲಿ ಬಂದು ಏನು ನಮ್ದು ಒಂದು ಐದು ಕಿಲೋಮೀಟರ್ ನನ್ನ ಗದ್ದೆ ಇದು. ಡ್ಯಾಮ್ ಬಿಟ್ರೆ ಪಕ್ಕನೇ ಇರೋದು ನಮ್ಮ ಗದ್ದೆ. ಯಾಕೆ ನೋಡ್ಬಾರ್ದು ಅವರು? ಎಲ್ಲಿ ಕುಡಿ ಇಲ್ಲಿ ಎಲ್ಲಿ ಬರ್ತಾರೆ ಕುಡುಕರು? ಬ ಒಂದು ಐ ಐವತ್ತು ಕಾರ್ ಬರ್ತವೆ, ಇಪ್ಪತ್ತೈದು ಬೈಕ್ ಬರ್ತವೆ, ಕಾಣಿಸಲ್ಲ ಅವ್ರ ಕಣ್ಣಿಗೆ. ಬಂದು ನೋಡಬೇಕು ಅವರು, ನೋಡ್ತಾ ಇಲ್ಲ ಯಾರೂ. ಅದರಿಂದ ನಮಗೆ ಸ್ವಲ್ಪ ತಾಲೂಕು ಮಟ್ಟದಲ್ಲಿ ನಮ್ಗೆ ನ್ಯಾಯ ಬೇಕು. ಯಾಕಂದ್ರೆ ಅದು ಗಮನಪಟ್ಟು ಸ್ವಲ್ಪ ಯಾರು ಸಂಬಂಧಪಟ್ಟಂಥ ಅಧಿಕಾರಿಗಳು ಅದಕ್ಕೆ ಗಮನ ವಹಿಸಿ ನಮ್ಗೆ ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಇಲ್ಲಿ ಕೇಳ್ಕೊತಾ ಇದೀವಿ. ಅಂದ್ರೆ ಒಬ್ಬ ರೈತರಾಗಿ ನಮ್ಗೆ ಭಾಳ ಕಿರುಕುಳ ಆಗ್ತಾ ಇದೆ ಇಲ್ಲಿ. ಇಲ್ಲಿ ಏನು ನಾವು ವ್ಯವಸಾಯ ಮಾಡೋಕೆ ಆಯ್ತಾ ಇಲ್ಲ. ಜಮೀನಲ್ಲಿ ಬಂದು ಒಬ್ರು ಹೆಂಗಸರು ಊಟ ತಕೊಂಡಂತ ಬರೋಕೆ ಆಗಲ್ಲ. ಹೆಂಗಸರು ಒಬ್ಬೊಬ್ಬರೇ ಬರೋಕೆ ಆಯ್ತಾ ಇಲ್ಲ ಇಲ್ಲಿ. ಯಾಕಂದ್ರೆ ಎಲ್ಲ ಕುಡ್ದಿರ್ತಾರೆ, ಕುಡ್ದ ಮೇಲೆ ಏನು ಮಾತಾಡ್ತಾರೆ ಗೊತ್ತಿರಲ್ಲ ನಮಗೆ. ಅದರಿಂದ ನಾವು ಇಲ್ಲಿ ಭಾಳ ಕಷ್ಟ ಆಗಿದೆ ನಮಗೆ. ಅಧಿಕಾರಿಗಳು ದಯವಿಟ್ಟು ಅಬಕಾರಿ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ನಮ್ಗೆ ಸಾಲದಕ್ಕೆ ನೀರಾವರಿ ಡಿಪಾರ್ಟ್ಮೆಂಟ್ ಪಕ್ಕನೇ ಇರೋದ್ರಿಂದ ಅವರು ಸ್ವಲ್ಪ ಸಾಕಷ್ಟು ಗಮನ ಕೊಡ್ಬೇಕು ನಮಗೆ. ಇಲ್ಲಿ ಯಾರು ಬಾಳ್ವೆ ಮಾಡೋಕೆ ಆಯ್ತೇ ಇಲ್ಲ. ಈ ಹೋಟ್ಲಲ್ಲಿ ಮೀನು ತಿನ್ನೋದು, ಮೀನು ತ ಮಾರೋದವರು ಮೀನು ತಗೊಂಬಂದು ಇಲ್ಲಿ ತಿನ್ನೋಕೆ ಸಲುವಾಗಿ ಇಲ್ಲ ಇಷ್ಟೆಲ್ಲ ಅನಾಹುತ ಐತಾರದು ನಮಗೆ. ಆ ಮೀನಿನಿಂದ ನಮ್ಗೆ ಇಲ್ಲಿ ಆಯ್ತಾರ ಅನಾಹುತಗಳು. ಇಲ್ಲಿ ನೀವು ದಯವಿಟ್ಟು ನೀವು ಬಂದು ಯಾರಾದರೂ ನಮಗೆ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಪರಿಶೀಲನೆ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.